ಇಂದು ಎಪ್ಪತ್ತ ಆರನೇ ಸಂವಿಧಾನ ದಿನಾಚರಣೆ. ಈ ಸಂವಿಧಾನ ಅರ್ಪಣೆಯ ದಿನಾಚರಣೆಯನ್ನು ನಾವು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಂವಿಧಾನ ಜಾಗೃತಿ ಅಭಿಯಾನ ದಿನಾಚರಣೆಯನ್ನಾಗಿ ಸಂವಾದ ವಿಚಾರಣಾ ಸಂಕಿರಣ ಮಾಡೋದ್ರ ಮೂಲಕ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಒಂದು ವರ್ಷಗಳ ಕಾಲ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ಕಾರ್ಯಕ್ರಮ ನಡೀತದೆ. ಈ ಸಂವಿಧಾನ ಅರ್ಪಣೆ ಆಗೋದಕ್ಕೆ ಹಿಂದಿನ ದಿನಗಳಲ್ಲಿ ಅಥವಾ ಸಂವಿಧಾನ ಜಾರಿಯಾಗೋದ ಹಿಂದಿನ ದಿನಗಳಲ್ಲಿ ಸಹಸ್ರಾರು ವರ್ಷಗಳು ಭಾರತ ದೇಶವನ್ನು ಐನೂರ ನಲವತ್ತು ಮೂರಕ್ಕೂ ಹೆಚ್ಚು ರಾಜರುಗಳು ಆಡಳಿತವನ್ನು ಮಾಡ್ತಾಯಿದ್ರು. ಪ್ರತಿಯೊಬ್ಬೊಬ್ಬ ರಾಜರು ಕೂಡ ಮತ್ತೊಬ್ಬ ರಾಜರ ವಿರುದ್ಧ ಯುದ್ಧಗಳನ್ನು ಸಾರುವಂಥ ಕೆಲಸಗಳನ್ನು, ವಿರಸಗಳನ್ನು, ದ್ವೇಷಗಳನ್ನು, ಐಸು ಅಸೂಯೆಗಳನ್ನು ಬೆಳೆಸ್ಕೊಂಡಿದ್ರು. ಆದ್ದರಿಂದ ಭಾರತ ಒಗ್ಗಟ್ಟಾಗಿರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬೇರೆ ದೇಶಗಳು ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ತುಂಬ ಸುಲಭವಾದಂಥ ಸಂದರ್ಭಗಳಿದ್ವು. ಇಂಥ ಸಂದರ್ಭಗಳನ್ನು ಸಂವಿಧಾನದ ಮೂಲಕ ನಿವಾರಣೆ ಮಾಡಬೇಕಾಗಿತ್ತು. ಭಾರತದಲ್ಲಿ ಸಂವಿಧಾನ ಜಾರಿಯಾಗೋದಕ್ಕೆ ಮೊದಲು ಅನೇಕ ಸವಾಲುಗಳಿದ್ವು. ಭಾರತದಲ್ಲಿ ಮಹಿಳೆಯರ ಅಸಮಾನತೆ ಇತ್ತು. ಮಹಿಳೆಯರು ಸತಿ ಪದ್ಧತಿ, ಗಂಡ ಸತ್ತರೆ ಹೆಂಡತಿ ಚಿತೆಗೆ ಹೋಗ್ಬೇಕಾಗಿತ್ತು. ಇಷ್ಟೊತ್ತಿಗೆ ಲಕ್ಷಾಂತರ ಹೆಣ್ಮಕ್ಳು ಬೆಂಕಿಯಲ್ಲಿ ಬೆಂದು ಬೂದಿ ಆಗಬೇಕಾಗಿತ್ತು. ಬಾಲಕಾರ್ಮಿಕ ಪದ್ಧತಿ ಇತ್ತು, ಜೀತ ಪದ್ಧತಿ ಇತ್ತು, ದೇವದಾಸಿ ಪದ್ಧತಿಗಳಿದ್ವು. ಹೆಣ್ಮಕ್ಳನ್ನ ಈ ದೇಶದಲ್ಲಿ ಸ್ತ್ರೀಗೆ ಹೆಚ್ಚು ಗೌರವವನ್ನು ಕೊಟ್ಟಿದೆ ಅಂದರೆ ಇವತ್ತಿನ ಬಾಬಾ ಸಾಹೇಬ್ ರಚಿಸಿದಂಥ ಸಂವಿಧಾನ. ಅಸ್ಪೃಶ್ಯತಾ ಆಚರಣೆ ಸಾವಿರಾರು ವರ್ಷಗಳಿಂದ ಇತ್ತು. ಇದೊಂದು ದೊಡ್ಡ ಸವಾಲು. ಅಂದರೆ ಸಾಮಾಜಿಕ ಅಸಮಾನತೆ ಇಡೀ ಭಾರತದಲ್ಲಿ ಮಡುಕಟ್ಟಿತ್ತು. ಜಾತಿ ಭೇದ, ಲಿಂಗಭೇದ, ವರ್ಗಭೇದ, ವರ್ಣಭೇದ, ಈ ಥರ ತಾರತಮ್ಯಗಳು ಭಾರತದಲ್ಲಿದ್ದವು. ಇದನ್ನೆಲ್ಲವನ್ನು ಕೂಡ ನಿಷೇಧ ಮಾಡೋದ್ರ ಮೂಲಕ ಮಹಿಳಾ ಅಸಮಾನತೆಯನ್ನು ನಿಷೇಧ ಮಾಡೋದ್ರ ಮೂಲಕ ಲಿಂಗಭೇದವನ್ನು ನಿಷೇಧ ಮಾ ನಿಷೇಧ ಮಾಡಿ ಪುರುಷ ಮತ್ತು ಮಹಿಳೆ ಎಲ್ಲ ಒಂದೇ ಅಂತ ಸಂವಿಧಾನ ಸಾರಿದೆ.
ಮತ್ತು ಈ ಥರ ಭೇದ ಭಾವಗಳನ್ನೆಲ್ಲನೂ ಕೂಡ ನಿವಾರಣೆ ಮಾಡಿ ಒಬ್ಬ ಅವನಿಗೆ ಒಂದೇ ಓಟು, ಒಂದೇ ಮೌಲ್ಯ, ಒಂದೇ ಘನತೆ ಅನ್ನುವಂತಹ ಒಂದು ರೀತಿಯ ಮಾನವೀಯ ಮತ್ತು ಮನುಷ್ಯ ಸಮಾನವಾದಂಥ ಮನುಷ್ಯನನ್ನು ಗೌರವಿಸುವಂತಹ ಸಂವಿಧಾನ ಏನಾದರೂ ಏಕಿದ್ದರೆ ಭಾರತದಲ್ಲಿರ್ತಕ್ಕಂಥ ಏಕೈಕ ಸಂವಿಧಾನ ಅನ್ನೋದನ್ನು ಅವ್ನು ಮನಸ್ಗೆ ನೆನೆಸ್ಕೋಬೇಕಾಗ್ತದೆ. ಈ ಥರ ಎಲ್ಲ ಸವಾಲುಗಳನ್ನು ಈ ಈ ಸಂವಿಧಾನ ನಿವಾರಣೆ ಮಾಡಬೇಕಾಗಿದೆ. ಮತ್ತು ಈ ಸಂವಿಧಾನ ಜಾರಿಯಾದ ಮೇಲೆ ಬರುವಂಥ ಸವಾಲುಗಳನ್ನು ಕೂಡ ಸ್ವೀಕರಿಸಬೇಕಾಗ್ತದೆ. ಅಂಥದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅತ್ಯಂತ ಪರಿಣಿತವಾಗಿ ಐವತ್ತ್ಮೂರು ದೇಶಗಳ ಸಂವಿಧಾನವನ್ನು ಓದಿ ಕರಗತ ಮಾಡಿಕೊಂಡು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಹದಿನೆಂಟು ಗಂಟೆಗಳ ಕಾಲ ಸಂವಿಧಾನವನ್ನು ಓದಿ ಈ ಸಂವಿಧಾನ ರಚನೆ ಮಾಡೋಕ್ಕೆ ಮತ್ತು ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಕೇಳಿದಂಥ ಸಂವಿಧಾನದ ಪ್ರಶ್ನೆಗಳಿಗೆ ಇಪ್ಪತ್ತೆಂಟು ಸಾವಿರ ಪುಟಗಳ ಪುಟ್ನೋಟನ್ನು ಬಾಬಾ ಸಾಹೇಬರು ತಯಾರು ಮಾಡಿರ್ತಾರೆ. ಹನ್ನೊಂದು ಸಂಪುಟ ಆಗ್ತದದು. ಈ ರೀತಿಯ ಸಂವಿಧಾನವನ್ನು ರಚನೆ ಮಾಡೋದ್ರ ಜೊತೆಗೆ ಇವತ್ತಿನ ದಿನ ಸಂವಿಧಾನ ಏನು ಅರ್ಪಣೆ ದಿನಾಚರಣೆ ಇದೆಯಲ್ಲ, ಒಂದು ದಿನ ಮೊದಲು ಅಂದರೆ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂಸತ್ತಲ್ಲಿ ಒಂದು ಎಚ್ಚರಿಕೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡ್ತಾರೆ. ಅವತ್ತು ಇವತ್ತು ಪ್ರಸ್ತುತ ನೆನೆಸ್ಕೋಬೇಕಾಗ್ತದೆ ಇವತ್ತು ಎಲ್ಲರೂ ಕೂಡ. ಏನು ನಮಗೆ ನಾವು ಸಮ್ ಸಂವಿಧಾನವನ್ನು ಅರ್ಪಣೆ ಮಾಡ್ಕೊತ ಇದ್ದೀವಿ. ಈ ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಅನೇಕ ವೈರುಧ್ಯಗಳಿದ್ದಾವೆ. ನಾವು ಅದರಲ್ಲಿ ರಾಜಕೀಯ ಸಮಾನತೆಯನ್ನು ಮಾತ್ರ ನಾವು ಈ ಸಂವಿಧಾನದಲ್ಲಿ ಕೊಡ್ತಾ ಇದ್ದೇವೆ, ಹೇಳಿದ್ದೇವೆ ಎಲ್ಲರಿಗೂ. ಒಂದೇ ಓಟು, ಒಂದು ಮನುಷ್ಯ, ಒಂದು ವ್ಯಕ್ತಿ, ಒಂದು ಓಟು, ಒಂದು ಮೌಲ್ಯ. ಆದರೆ ರಾಜಕೀಯ ಸಾಮಾಜಿಕ ಅಸಮಾನತೆ ನಿವಾರಣೆ ಮಾಡೋಕ್ಕಾಗಿಲ್ಲ, ಆರ್ಥಿಕ ಅಸಮಾನತೆ ಹಾಗೆ ಉಳಿದಿದೆ. ಏನು ಸಾಮಾಜಿಕ ರಾಜಕೀಯ ಅಸಮಾನತೆಯನ್ನು ಬಹುಬೇಗ ನಿವಾರಣೆ ಮಾಡದ ಹೋದರೆ ಈ ಸಾಮಾಜಿಕ ಮತ್ತು ರಾಜಕೀಯ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯಲ್ಲಿ ತೊಳಗಿರ್ ತೊಳಲಿರತಕ್ಕಂಥ ಜನ ಇಡೀ ಬಹುದೊಡ್ಡ ನಾವು ಪರಿಶ್ರಮ ಪಟ್ಟು ಕಟ್ಟಂಥ ಪ್ರಜಾಪ್ರಭುತ್ವನೇ ಧ್ವಂಸ ಮಾಡ್ತಾರೆ ಅಂತ ಎಚ್ಚರಿಕೆಯನ್ನು ಬಾಬಾ ಸಾಹೇಬರು ಕೊಟ್ಟಿದ್ರು ಅವತ್ತು. ಆದರೆ ಇವತ್ತು ಧ್ವಂಸನೂ ಮಾಡಿಲ್ಲ, ಅಂಥ ಕ್ರಾಂತಿನೂ ಕೂಡ ಆಗಿಲ್ಲ. ಇದು ಈ ದೇಶದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಕ್ರಾಂತಿ ಆಗೋದಕ್ಕೆ ನಾವು ಹೋರಾಟಗಳನ್ನು ಕಟ್ಟಬೇಕಾಗ್ತದೆ, ಜಾಗೃತಿಯನ್ನು ಮಾಡಬೇಕಾಗ್ತದೆ.
ಜೊತೆಗೆ ಸಂವಿಧಾನ ಕೊಟ್ಟಂತಹ ಹಕ್ಕುಗಳನ್ನು, ರಾಜಕೀಯ ಹಕ್ಕುಗಳನ್ನು ನಾವು ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಬಹುಜನರು ವಿಫಲರಾಗಿದ್ದಾರೆ. ಈ ದೇಶವನ್ನು ಅಲ್ಪಸಂಖ್ಯಾತರ ಆಡಳಿತ ಮಾಡ್ತಾ ಇದ್ದಾರೆ, ಬಹುಸಂಖ್ಯಾತರು ಆಳಿಸ್ಕೊಂತ ಇದ್ದಾರೆ. ಈ ಭಾರತ ದೇಶವನ್ನು ಸಹಸ್ರಾರು ವರ್ಷಗಳಿಂದ ಎಂಟುನೂರು ವರ್ಷಗಳು ಕ್ರೈಸ್ತರು ಆಡಳಿತ ಮಾಡಿದ್ದಾರೆ, ಮುಸ್ಲಿಮರ ಆಡಳಿತವನ್ನು ಮಾಡಿದ್ದಾರೆ, ಒಂಬೈನೂರು ವರ್ಷಗಳು ಬೌದ್ಧರ ಆಡಳಿತವನ್ನು ಮಾಡಿದ್ದಾರೆ, ಕ್ರೈಸ್ತರು ಕೂಡ ಆಡಳಿತ ಮಾಡಿದ್ದಾರೆ. ಆದರೆ ಇನ್ನು ಸನಾತನಗಳು ಅಂತ ಹೇಳುವಂಥವ್ರು ಈ ದೇಶವನ್ನು ಎಂದೂ ಕೂಡ ಆಳಿಲ್ಲ. ಆದರೆ ಸ್ವತಂತ್ರ ಬಂದ ನಂತರ ಅಲ್ಪಸಂಖ್ಯಾತರಾದಂತಹ ಸನಾತಿಗಳು ದೇಶದ ಆಡಳಿತವನ್ನು ಹಿಡಿದಿದ್ದಾರೆ. ಬಹುಸಂಖ್ಯಾತರು ಹಿಡಿಬೇಕಾಗಿದೆ ದೇಶವನ್ನು. ಬಾಬಾ ಸಾಹೇಬರು ಹೇಳಿದರು, ಅವರ ಪರಿಕಲ್ಪನೆ, ಅವರ ಕನಸುಗಳು, ಈ ಬಹುಜನರು ಈ ದೇಶವನ್ನು ಆಳಬೇಕು, ಈ ದೇಶ ಪ್ರಬುದ್ಧ ರಾಷ್ಟ್ರ ಆಗಬೇಕು, ಅದು ನನ್ನ ಕಣ್ಣಿಂದ ನೋಡಬೇಕು ಅಂತ ಬಾಬಾ ಸಾಹೇಬರ ಮಹದಾಶೆ ಆಗಿತ್ತು. ಆದರೂ ಸಫಲವಾಗಿಲ್ಲ, ವೈಫಲ್ಯ ಆಗಿದೆ. ಆದ್ದರಿಂದ ಬರೀ ಧರಣಿ ಮೆರವಣಿಗೆಯಲ್ಲೇ ನಾವು ಕಾಲ ಕಳೆಯಬೇಕಾಗಿಲ್ಲ. ಈ ದೇಶವನ್ನು ಸಮರ್ಥವಾಗಿ ಆಳೋದಕ್ಕೆ ಕೂಲಿ ಕಾರ್ಮಿಕರು, ಯುವಕರು, ಮಹಿಳೆಯರು ಬರಬೇಕಾಗಿದೆ. ಬಹುಜನರು ದೇಶವನ್ನು ಆಳಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕಟ್ಟಿದಂತಹ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿಯನ್ನು ನಾವು ಅತ್ಯಂತ ಸಮರ್ಥವಾಗಿ ಕಟ್ಟಿದ್ದೇವೆ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ನಾವು ಆರ್ ಪಿ ಐ ಬಿನ ಸಮರ್ಥವಾಗಿ ನಾವು ಜಾಗೃತಿ ಮಾಡ್ತೇವೆ, ಮತ ಜಾಗೃತಿಯನ್ನು ಉಂಟು ಮಾಡ್ತೇವೆ. ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಹತ್ತರವಾದಂಥ ರಿಸಲ್ಟನ್ನು ನಾವು ಈ ರಾಜ್ಯದಲ್ಲಿ ಕೊಡಬೇಕು ಅಂತ ಹೇಳಿ ಅನೇಕ ಸಮಕಾಲೀನ ಹೊರ ಸಮಕಾಲೀನ ಪಕ್ಷಗಳು, ಸಂಘಟನೆಗಳು ನಾವೆಲ್ಲನೂ ಕೂಡ ಒಟ್ಟಾಗಿದ್ದೇವೆ. ನವಕರ್ನಾಟಕ ನಿರ್ಮಾಣ ಅನ್ನೋ ಒಂದು ವೇದಿಕೆಯನ್ನು ಸ್ಥಾಪಿಸುವ ಒಂದು ವರ್ಷ ಆಗಿದೆ. ಆ ನವನಿರ್ಮಾಣ ನವಕರ್ನಾಟಕ ನಿರ್ಮಾಣ ವೇದಿಕೆಯ ಮೂಲಕ ಹಲವಾರು ಸಂಘಟನೆಗಳು, ಸಮಾನ ಚಿಂತಕ ಹೋರಾಟಗಾರರು, ರೈತ ಸಂಘ, ಕನ್ನಡ ಸಂಘ, ಇನ್ನು ಅನೇಕ ಎ ಬಿ ಎಸ್ ಪಿ ಪಕ್ಷ ಮತ್ತು ನಮ್ಮ ಆರ್ ಪಿ ಬಿ ಎಲ್ಲ ಒಟ್ಟಿಗೆ ಸೇರಿ ಒಂದು ರಾಜಕೀಯ ಮೂರನೇ ಶಕ್ತಿಯನ್ನು ಪ್ರಾರಂಭ ಮಾಡೋದ್ರ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಈ ರಾಜ್ಯದಲ್ಲಿ ಒಂದು ರಾಜಕೀಯ ಕ್ರಾಂತಿಯನ್ನು ಮಾಡಬೇಕಾಗಿದೆ ಮತ್ತು ಆಡಳಿತವನ್ನು ಮಾಡಬೇಕಾಗಿದೆ. ಆ ಮೂಲಕ ನಾವು ಕಾಂಗ್ರೆಸ್ಸು ಬಿ ಜೆ ಪಿ ಏನು ಈ ದೇಶವನ್ನು ವಂಚಿಸ್ಕೊಂಬಂದಿದೆ, ಏನಿವರು ಮತದಾರರಿಗೆ ಹೆಂಡವನ್ನು ಕುಡಿಸಿ ಹಣವನ್ನು ಕೊಟ್ಟು ಮತವನ್ನು ಖರೀದಿ ಮಾಡಿ ಎಲೆಕ್ಟ್ರಾನಿಕ್ ವೋಟ್ ಮಿಷನ್ ಮೂಲಕ ಮತವನ್ನು ಹಾಕೋದ್ರ ಮೂಲಕ ಆಡ ಇಡೀ ಸಂವಿಧಾನವನ್ನು ಭ್ರಷ್ಟರು ಏನು ಎಳೆದಿದ್ದಾರೆ, ಇಡೀ ಸಂವಿಧಾನ ಮಾರ್ವಾಡಿಗಳು, ಹಣವಂತರು, ಭೂಮಾಲೀಕರು ಏನು ಕಬ್ಜಾ ಮಾಡಿದ್ದಾರೆ, ಇವರ ಕಪಿಮುಷ್ಟಿಯಿಂದ ನಿವಾರಣೆ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ಸಾಕಾರ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನಾವು ಈಡೇರಿಸೋದ್ರಲ್ಲಿ ಎಲ್ಲರೂ ಕೂಡ ನಾವೊಂದು ತತ್ವ ಸಿದ್ಧಾಂತದಡಿಯಲ್ಲಿ ನಾವು ಒಟ್ಟಾಗಬೇಕಾಗಿದೆ. ಆ ಮೂಲಕ ಬಾಬಾ ಸಾಹೇಬರ ಕನಸನ್ನು ಆ ಸಂವಿಧಾನದ ಮೂಲಕ ಅರ್ಥ ಮಾಡ್ಕೊಬೇಕಾಗಿದೆ. ಸಂವಿಧಾನವನ್ನು ಸರಿಯಾಗಿ ತಿಳ್ಕೊಬೇಕಾಗಿದೆ. ಬಾಬಾ ಸಾಹೇಬರ ವಿಚಾರಗಳ ತತ್ವಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಬೇಕಾಗಿದೆ. ಈಗ ಆಗಿರುವಂಥದ್ದು ಪರಿಶಿಷ್ಟ ಜಾತಿಗಳಲ್ಲಿ, ಹಿಂದುಳಿದಲ್ಲಿ ಅನೇಕ ಕವಲು ದಾರಿಗಳಾಗಿದ್ದಾವೆ, ರಾಜಕೀಯಗಳು ಒಡೆದಾಕಿದ್ದಾವೆ. ಇದನ್ನು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಪರಿಶಿಷ್ಟ ಜಾತಿಯವರು ಒಂದಾಗಬೇಕಾಗಿದೆ. ಹಿಂದುಳಿದವರು, S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾಗಬೇಕಾಗಿದೆ. ಮತ್ತು ಪ್ರಗತಿಪರರು ಒಂದಾಗಬೇಕಾಗಿದೆ. ಈ ದೇಶದಲ್ಲಿ ಇರ್ತಕ್ಕಂಥ ಬಡತನ, ನಿರುದ್ಯೋಗ, ಹಸಿವು, ಹಾಹಾಕಾರ ಮತ್ತು ಅಶಾಂತಿಯನ್ನು ನಿವಾರಣೆ ಮಾಡೋದ್ರ ಮೂಲಕ ಅಖಂಡ ಭಾರತವನ್ನು ನಿರ್ಮಾಣ ಮಾಡಿ ಇಡೀ ಭಾರತವನ್ನು ಒಂದು ಮಾಡಿದಂಥ ಬಾಬಾ ಸಾಹೇಬರು, ಭಾರತದ ಭಾಗ್ಯವಿಧಾತ ಬಾಬಾ ಸಾಹೇಬರು ಏನಿದ್ದಾರೆ ಅವ್ರ ಕನಸನ್ನು ಸಾಕಾರ ಮಾಡೋದ್ರ ಮೂಲಕ ಈ ಇವತ್ತಿನ ಏನು ಸಂವಿಧಾನ ಅರ್ಪಣೆಯ ದಿನಾಚರಣೆಯನ್ನು ನಾವು ನೆನೆದು ಮುಂದೆ ಹೆಜ್ಜೆ ಇಡಬೇಕು ಅಂತ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಮುಂದಿನ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳ್ತೀರಾ?
ಎಲೆಕ್ಟ್ರಾನಿಕ್ ವೋಟ್ ಮಿಷನನ್ನು ಕೂಡಲೇ ತೆಗಿಬೇಕು ಅಂತೇಳಿ ಈಗಾಗಲೇ ರಾಜ್ಯಾದ್ಯಂತ ಅನೇಕ ಪಕ್ಷಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಸಂಘಟನೆಗಳು ಕೂಡ ಹೋರಾಟ ಮಾಡ್ತೇವೆ. ಇ ವಿ ಎಮ್ಮನ್ನು ಕೂಡಲೇ ಬ್ಯಾನ್ ಮಾಡಬೇಕು. ಅಮೇರಿಕದಲ್ಲಿ ತೆಗೆದಿದ್ದಾರೆ, ಆಸ್ಟ್ರೇಲಿಯಾ, ರಷ್ಯಾಗಳಲ್ಲಿ ತೆಗೆದಿದ್ದಾರೆ. ಇಲ್ಲಿ ಭಾರತದಲ್ಲಿ ಇಟ್ಕೊಂಡು ಡಿಕ್ಟೇಟರ್ಶಿಪ್ ಮಾಡ್ತಾ ಇದ್ದಾರೆ. ಸರ್ವಾಧಿಕಾರ ನಿರಂಕುಶ ಆಡಳಿತವನ್ನು ಮಾಡ್ತಾರೆ. ರಿಸರ್ವ್ ಬ್ಯಾಂಕನ್ನು ಡ ಅಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವನ ತೆಗೆದಾಕಿದ್ದಾರೆ. ಇಲ್ಲಿ ಆಡಳಿತದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ನ್ಯಾಯಾಲಯದಲ್ಲಿ ನ್ಯಾಯದಾನ ಸರಿಯಾಗಿ ಆಗ್ತಾ ಇಲ್ಲ. ಆ ಮೂಲಕ ಇ ವಿ ಎಮ್ಮು ಹೋದರೆ ಈ ದೇಶ ಉಳಿತದೆ, ಸಂವಿಧಾನ ಉಳಿತದೆ. ಇಲ್ಲದೆ ಹೋದರೆ ಸಂವಿಧಾನ ಪ್ರಜಾಪ್ರಭುತ್ವನ ಸಂಪೂರ್ಣವಾಗಿ ವಿನಾಶದಡಿಗೆ ಕೋಮುವಾದಿಗಳು, ಜಾತಿವಾದಿಗಳು ತಳ್ತಾರೆ ಅನ್ನೋ ಮಾತನ್ನು ತಿಳ್ಕೋಬೇಕಾಗಿದೆ ಎಲ್ಲರೂ.